ಹಾಂ, ಹಲೋ ಶಾರದಕ್ಕ, ಆರಾಮಿದ್ರಾ? ಹಾಂ, ಹೌದು, ಆರಾಮ್, ಹೌದು, ಎಲ್ಲವೂ ಆರಾಮ್. ಹಾಂ, ಆತಾ ಕೊಟ್ಟಿಗೆಗೆಲ್ಲ ಹೋಗಿ ಬಂದಾತ? ಹಾಂ, ಅದೇ ಅಲ್ಲ, ನಾ ಎಂತಕ್ಕೆ ಫೋನ್ ಮಾಡಿದೆ ಅಂದರೆ, ನನಗೊಂದು ಸ್ವಲ್ಪ ಅಪ್ಪೆ ಮಿಡಿ ಬೇಕಾಗಿತ್ತಲೆ. ನಿಂಗೆಲ್ಲಿ ನೀ ಎಲ್ಲಿಂದ ತಂದ್ಕಂಡೆ? ಓಹೋ, ಖಾಲಿ ಆಗ್ತಾ ಬಂದು ಉಳ್ದಿದ್ವಾ? ಥೋ, ನನಗೆ ಎಲ್ಲಿಂದಾದರೂ ಒಂದು ಇಪ್ಪತ್ತು ಮಿಡಿ ಸಿಕ್ಕಿದರೂ ಸಾಕೈತೆ. ಅಲ್ಲ, ನಾನು ಇಲ್ಲಿ ಶಾಂತಕ್ಕನ ಹತ್ರ ಹೇಳಿಟ್ಟಿದ್ದೆ ಬಿಲಿ ಊರಲ್ಲೇ, ಅದು ಯಾವಾಗಲೂ ಕೊಡ್ತಿಪ್ಪು ಪ್ರತಿ ವರ್ಷ. ನನಗೆ ಹೆಚ್ಚು ಬೇಕಾವತ್ತಲ್ಲ, ಇಪ್ಪತ್ತು ಎರಡು ಜನವಲ್ಲೇ ಸಾಕಾವತ್ತೋಳಿ. ಈ ಸಲ ನೋಡಿದ್ರೆ ಅದು ಮನೆಗೆ ಬಂದೇ ಕೇಳ್ದ ಒಂದಷ್ಟು ಜನ, ಮನೆಗೆ ಬಂದಾಗ ಕೊಡ್ಲ ಕೊಡೋದೇ ಇಪ್ಲವತ್ಲಿಲ್ಲಿ ಹೇಳಿ ಕೊಟ್ಟಾಕದೆ ಹೇಳಿತ್ತು, ಖಾಲಿ ಹೇಳಿತ್ತು. ಅಲ್ಲ, ಹಂಗೆ ಮಾಡೋದೈತ್ಲೆಪ್ಪ ಅದು ಕೊಡ್ತಿಪ್ಪು, ಎಂತಕ್ಕೆ ಹಂಗೆ ಮಾಡಿತ್ತನ? ಖಾರ ಹೇಳ್ತಾ ಸುಳ್ಳು ಹೇಳ್ತಾ? ಭರ್ಜರಿ ರೇಟ್ ಅಡಲ್ಲ ಈಗ. ಹೌದೇ, ನಾ ಮಾತ್ರ ಮಿಸ್ಟೇಕೇ ಮಾಡ್ಕೊಂಡೆ ಅದು. ಫಸ್ಟಿಗೆ ನಾ ಒಂಚೂರು ಹೇಳಿಟ್ಕೊಂಡಿದ್ರೆ ಸಿಕ್ಕೋತಿಪ್ಪಲ್ದ. ಅಲ್ಲ, ಅದು ಹಂಗೆ ಮಾಡ್ತಿಪ್ಲಿ ಪ್ರತಿ ವರ್ಷ ನಾ ಹೇಳಿಡ್ತಿಪ್ಪೆ, ಅದು ನನಗೊಂದು ಇಪ್ಪತ್ತು ಮಿಡಿ ಕೊಡ್ತಿಪ್ಪು, ಹಂಗೆ ನಲ್ವತ್ತೈವತ್ತು ಮಿಡಿನೇ ಸಿಕ್ತಿಪ್ಪು ಅದ್ರ ಹತ್ರ. ಹಾಂ, ನನಗೆ ಮಾತ್ರ ಮಕ್ಕಕ್ಕೆ ಮಾತ್ರ ಆಗ್ತಿಪ್ಪು. ಈಗ ಈ ಸಲ ಮಾತ್ರ ಹಿಂದೆ ಬಿದ್ದೋದೆ ನಾನು. <laughs> ಹೌದೇ. ಮತ್ತೆ ಎಲ್ಲಿ ಸಿಗ್ಲಕ್ಕೂ ಗೊತ್ತಿದ್ದ ನಿಂಗೆ? ಹಾಂ, ಕೂಡ್ಗೆಯಲ್ಲಿ ಅಲ್ದಾ? ಅಲ್ಲೂ ಈಗ ಎಂತ ಆಯ್ತನ? ಅದೇಯ. ಅಲ್ಲ, ಈಗ ಏಪ್ರಿಲ್ ತಿಂಗಳಂದ್ರೆ ಅಷ್ಟೇ ಆತಲ್ಲೇ, ಏಪ್ರಿಲ್ ಮುಗೀತು ಬಂತು. ಅದು ನಾನು ಮಾತ್ರ ಮೊದಲೇ ನೋಡ್ತೆ, ಅಲ್ಲಿ ಕೂಡ್ಗೆಗೆ ಫೋನ್ ಮಾಡಿ ನೋಡ್ತೆ. ನೀ ಮತ್ತೆ ಎಲ್ಲಾದರೂ ಸಿಕ್ಕಿದ್ರೆ ಅಥವಾ ಯಾರಾದ್ರು ಗೊತ್ತಿದ್ದವಿದ್ರೆ ಹೇಳಿಡು. ಹಾಂ, ರಾಶಿ ಬೇಡ ನನಗೆ. ಹಾಂ ಹಾಂ ಹಾಂ, ಸಾಕು, ಅಷ್ಟು ಸಿಕ್ಕರೂ ಸಾಕು. ನಿನ್ನ ಕೆಲ ಇದ್ದ ಮತ್ತೆ? ಹೌದಾ? ಹಾಂ ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ, ಮುಂದಕ್ಕಿಂತ ಹಂಗೆ ಮಾಡ್ತೀನಿಲ್ಲ ನಾನು. ಈ ಸಲ ಉಪ್ಪಿನಕಾಯಿ ತಿಂಬುದು ಕಷ್ಟಕ್ಕೆ ಬಂತು ನಮಗೆ. ಅಡ್ಡಿಲ್ಲ, ನಾ ಕೂಡ್ಗೆಗೆ ಒಂದ್ಸಲ ಫೋನ್ ಮಾಡಿ ಕೇಳ್ತೆ. ಹಾಂ, ಮತ್ತೆಲ್ಲ ಆರಾಮಲ್ದ? ಹ್ಞೂ, ಅದೇ ಹೌದೇ, ನಂದು ಹಪ್ಪಳದ ತಯಾರಿ ಆಯ್ಲೆ ಮಾತ್ರ ಒಂದು ಸಲ ಮಾಡ್ದಿದ್ದೆ ಅಷ್ಟೇ, ಒಂದು ಕಾಯಿ ಬೆಳೆದಿತ್ತು. ಹಾಂ, ರಾಶಿ ಬೈನ್ಲಿ ಈ ಸಲವ ನೋಡ, ಎಲ್ಲಿಂದಾರು ತಂದಾರು ಮಾಡ. ಹಾಂ, ಅಡ್ಡಿಲ್ಲ. ಹಾಂ, ಬನ್ನಿ. ಹಾಂ, ಕೂಡ್ಗೆಗೆ ಫೋನ್ ಮಾಡಿ ಕೇಳಿ ಹೇಳ್ದ, ಅಲ್ಲಿ ಅಲ್ಲಿ ಎಡ. ಹ್ಞೂ, ಥೋ ಐ ನಾವು ಈ ಸಲ ಮಳ್ಬಿದ್ದತ್ತೆ ನೋಡು. ಕೂಡ್ಗೆಗೆ ಫೋನ್ ಮಾಡಿ ನೋಡ್ತೆ, ತಾಕ್ತಾ ಅನ್ಸನ ಮನೆ ನಂಬರ್ ಇದ್ದು. ಹ್ಞೂ, ಅಲ್ಲೊಂದಿದ್ರೀರ ಹೇಳ್ದು ಹೇಳಿತ್ತಪ್ಪ. ರಿಂಗ್ ಔತು. ಹಾಂ, ಹಲೋ, ಅತ್ತೆರ ಆರಾಮಿದ್ರಾ? ಓಹೋ, ಯಾರೋಳು ಗೊತ್ತಾ ಇಲ್ಲ ಮನೆಯಿಂದ? ಹಾಂ, ರತ್ನ, ಹೌದು. ಎಲ್ಲ ಆರಾಮಿದ್ರಾ? ಹಾಂ, ಮಾವನವರು ಅಬ್ಬೆ ಆರಾಮಿದ್ದ? ಹ್ಞೂ, ಹಾಂ. ಅಲ್ಲ, ಎಂತಕ್ಕೆ ಫೋನ್ ಮಾಡಿದೆ ಅಂದರೆ, ನನಗೊಂದು ಸ್ವಲ್ಪ ಅಪ್ಪೆ ಮಿಡಿ ಸಿಗ್ಲಕ್ಕ ಖರ್ಚಾತ. ಹೌದು, ಈಗ ಕೇಳೋದಾಯ್ತಲ್ಲ, ಮೊದಲೇ ಕೇಳೋದಾಯ್ತು. ಅದು ನಾ ಮತ್ತೊಬ್ಬರ ಹತ್ರ ಹೇಳಿ ಇಟ್ಕೊಂಡಿದ್ದೆ, ಅಲ್ಲಿ ಖಾಲಿ ಆಯ್ತಡ. ಅಲ್ಲ, ನನಗೆ ರಾಶಿ ಬೇಕಾಯ್ತಲ್ಲ, ಒಂದು ಇಪ್ಪತ್ತು ಮಿಡಿ ನೀವು ಹಾಜ ಹಾಕಿಟ್ಟಿದ್ದಾರೋ ಹೊತ್ತು ಕಡೆಗೆ. ನನಗೊಂದು ಇಪ್ಪತ್ತು ಮಿಡಿ ಕೊಡ್ಲೌತಾ? ಹಾಂ, ಅಷ್ಟು ಸಾಕು. ಅದರಲ್ಲೇ ನಂಗೊಂದು ನಾಲ್ಕು ಕೊಡ್ರರ. ಹೌದು, ಹಂಗಾಯ್ತದು. ಮತ್ತೊಂದು ಎರಡು ಕಡೆ ಕೇಳಿದೆ, ಅಲ್ಲೂ ಸಿಕ್ಕು ನಮ್ನಿ ಇಲ್ಲೇ ಇಲ್ಲೇ ಅಲ್ಲಿ ಖಾಲಿ ಆಯ್ದಡ. ಹಾಂ, ಶಾರದಕ್ಕಂಗೆ ಫೋನ್ ಮಾಡ್ದಿದ್ದೆ, ಅದು ಅಲ್ಲಿಂದನೇ ತಂದು ಕೇಳ್ದಡ, ಖಾಲಿ ಆಯ್ದು ಅಲ್ಲಿ ಹೇಳಿತ್ತು. ಹಾಂ, ನಿಂಗೋಕದೇ ಫೋನ್ ಮಾಡಕ್ಕೆ ಹೇಳಿತ್ತು, ಅಲ್ಲಿ ಸಿಕ್ಕರೆ ಸಿಗ್ಲಕ್ಕೋಳಿ. ಹಾಂ, ಅಲ್ಲ, ಅವರು ಈಗ ನಾಡ್ದಿಗೆ ರವಿವಾರ ಬಂದು ತಕೊಬತ್ರು ಹಂಗಾರೆ. ಹಾಂ, ಒಂದು ಇಪ್ಪತ್ತು ಮಿಡಿ.
ಹಾಂ, ಅದೇ. ಅಲ್ಲ, ಪ್ರತಿ ಸಲ ಹೇಳುವಲ್ಲೇ ಹೇಳ್ದಿದ್ದೆ ನಾನು. ಅದು ಈ ಸಲ ಮಾತ್ರ ಹಿಂದೆ ಬಿದ್ದೆ ನಾನು. ಅದು ಮೊದಲು ಕೇಳಲೇ ಇದ್ದು ಇದ್ದು ಹೇಳ್ತಾ ಅವಳತ್ತು. ನಾನು ಇಲ್ಲೇ ಹತ್ತಿರವಲ್ಲಿ ತಗೊಬಂದ್ಕೊಂಡ್ರತ್ತು ಸುಮ್ಮ ಬಳದೆ. ಈಗ ನಿನ್ನೆ ಯಾರೋ ಬಂದ್ವಡ ಮನೆಗೆ ಬಂದು ಕೇಳೋ ತನಕ ಕೊಡೋದೆ ಕಳಿಸ್ಲಾ ಇಲ್ಲೇ ಹೇಳಿತ್ತು.
ಹ್ಮ್. ಎಣ್ಣೆ.
ಬೇಕೋಳು ಹೇಳಿತ್ತ ಅನ್ಸನ. ಹಾಂ, ನಿಂಗ್ಲತ್ರ ಸಿಕ್ತು ಅಲ್ದ?
ಹ್ಮ್.
ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ. ಹಾಂ, ಬನ್ನಿ ಹಂಗಾರೆ. ಹಾಂ ಹಾಂ, ಅಲ್ಲಿ ರಾಶಿ ಐತ್ಲಿ ಎಡೆ. ಹಾಂ, ಹಳದಂಚಿನ ಮರಕ್ಕೆ ರಾಶಿ ಐಲೆಡ ಈ ಸಲವ. ಒಂದು ಹತ್ತು ಮಿಡಿ ಕೊಡಿ ಅದೇ. ಅಡ್ಡಿಲ್ಲೇ ಜಪ್ಪೆ ಹಾಕಿದ್ದು ಒಂದು ಹತ್ತು ಮಿಡಿ ಕೊಡ್ತೆ. ಮತ್ತು ನಾಲ್ಕು ಜನ ಕೇಳ್ದವಿದ್ದ ಬಂದವಷ್ಟು ತಗೊಂಡೋದ. ನಂಗೊಕ್ಕೊಂದು ಸುಮಾರು ಐವತ್ತು ಮಿಡಿನೇ ಬೇಕಾವತ್ತು. ಮತ್ತೊಂದು ನಾಲ್ಕು ಜನ ಜಪ್ಪೆ ಹಾಕಿದ್ದೆ ತಗೊಂಡು ಹೋಗ್ತೆ ಹೇಳಿದ್ದ. ಒಂದು ಹತ್ತು ಹದಿನೈದು ಸಿಗ್ಲಕ್ಕು, ನೀ ಕೇಳಿ ನೋಡು ಬೇರೆ ಕಡೆಂಗೆ ಹೇಳಿದ್ರು. ಹ್ಞೂ, ನಂದೇ ಚೂರು ಮಿಸ್ಟೇಕ್ ಆತೆ ಅದು. ಅಲ್ಲ, ಅದು ಹತ್ತು ಹದಿನೈದು ಮಿಡಿ ಸಿಕ್ಕರು ಸಾಕು ಹೇಳು ನಮಗೆ. ಹಾಂ, ಅಲ್ದಾ, ಸಿಗದಿದ್ದ ಕಾಲಕ್ಕೆ. ಹೌದು. ಮತ್ತೆ ಫೋನ್ ಮಾಡಿ ಕೇಳಕತ್ತು ಬದಿಗಿದ್ದ ಮತ್ತೆ ಅಪ್ಪೆ ಮಿಡಿ ಇದ್ರ ನನಗೊಂದು ಇಪ್ಪತ್ತು ಇಪ್ಪತ್ತೈದು ಮಿಡಿ. ಹಾಂ, ಉಪ್ಪಿನಕಾಯಿ ಹಾಕಂಬ್ಲೆ.